ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ DVG voice Kariyappa. ಇವತ್ತು ಈ ವರದಿಯನ್ನ ಕರ್ನಾಟಕದಾದ್ಯಂತ SC ST ಜನಾಂಗ ಹಾಗೂ ವಾಲ್ಮೀಕಿ ಸಮುದಾಯದಲ್ಲಿ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿಯೂ ನೋಡ್ಬೇಕು. ಅದೇ ರೀತಿಯಾಗಿ ಮೀಸಲಾತಿ ಕ್ಷೇತ್ರದಿಂದ ಗೆದ್ದಿರ್ತಕ್ಕಂಥ ಎಲ್ಲ ಹಾಲಿ ಹಾಗೂ ಮಾಜಿ MLAಗಳು ಸಹ ನೋಡಬೇಕು. ಇಡೀ ಕರ್ನಾಟಕಕ್ಕೆ ಒಂದೇ ವಾಲ್ಮೀಕಿ ಮಠ ಅನ್ಕೊಂಡು ಜೀವನ ಮಾಡ್ತಾ ಇರ್ತಕ್ಕಂಥ ಪ್ರಸನ್ನಾನಂದ ಅಲಿಯಾಸ್ ರಮೇಶ್ ಗುಡಿ ಅವರೇ, ನೀವು ಸಹ ನೋಡ್ಬೇಕು. ಯಾಕೆ ಅಂತ ಹೇಳಿದ್ರೆ, ಇತಿಹಾಸ ಇರ್ತಕ್ಕಂಥ ಸಮಾಜದಲ್ಲಿ ಇರ್ಲಿಕ್ಕೆ ನೀವು ಯಾರು ಫಿಟ್ ಇಲ್ಲ, ಅನ್ಫಿಟ್ಟಬಲ್ ಪರ್ಸನ್ಸ್. ಇಡೀ ಸಮಾಜವನ್ನ ಉತ್ತುಂಗ ಕೊಯ್ಬೇಕಾಗಿರ್ತಕ್ಕಂಥ ನೀವುಗಳು ಸಮಾಜವನ್ನ ತುಳಿಯುವಂತ ಕದಿಮರಿಗೆ ರಾಜ್ಯದ ಕೆಲವು ಪವಿತ್ರವಾದ ಸ್ಥಳಗಳನ್ನು ಕೊಟ್ಟಿದ್ದೀರಾ. 2018ರಲ್ಲಿ SC ST ನಕಲಿ ಜಾತಿ ಪ್ರಮಾಣ ಪತ್ರಗಳ ಹಾವಳಿ ಜಾಸ್ತಿ ಆಗ್ತಿದೆ ಅಂತ ಹೇಳಿ ಒಂದು ಟ್ರಸ್ಟ್ ಅನ್ನು ಮಾಡಿಕೊಂಡು, ಆ ಟ್ರಸ್ಟ್ ಇಂದ ಎಷ್ಟು ಜನ ನಕಲಿ ಜಾತಿಯವರಿದ್ದಾರೆ ಅವೆಲ್ಲವನ್ನು ಕೇಸ್ ಮಾಡ್ತಾ ಮಾಡ್ತಾ 2021ರಲ್ಲೇ ಕೇಸಲ್ಲಿ ರಾಜಿಯಾಗಿದ್ದಾರೆ, ವಿಡ್ರಾ ಮಾಡ್ಕೊಂಡಿದ್ದಾರೆ. ಅದು ಕೇಸನ್ನ ಇವತ್ತಿನವರೆಗೂ ಯಾರ ಕೈಲೂ ಕಂಡುಹಿಡಿಯಕ್ಕಾಗಿರ್ಲಿಲ್ಲ. ಬಟ್ ಇವತ್ತು ಅಚಾನಕ್ ಆಗಿ ಎಲ್ಲಾ ಗ್ರೂಪ್ಗಳಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಹೊರಗಡೆ ಬರ್ತಾ ಇದೆ. ಅದ್ರ ಆದೇಶ ಕಾಪಿ ಸಹ ಪಕ್ಕದಲ್ಲಿ ನೋಡ್ತಾ ಇದ್ದೀರಾ. ಅದೇನಾಗಿದೆ, ಯಾಕೆ ವಿಡ್ರಾ ಮಾಡ್ಕೊಂಡ್ರು, ರಾಜಕಾರಣಿಗಳು ಏನಾದ್ರೂ ಅವರಿಗೆ ರೋಪ್ ಹೊಡೆದ್ರ? ಯಾರು? ಮಾರಣ್ಣ ಮಗದಂಪುರ್ ಹಾಗೂ ಶ್ರವಣ್ ಕುಮಾರ್ ನಾಯಕ. ಸಮಾಜವನ್ನ ಉದ್ಧಾರ ಮಾಡ್ಬೇಕಾಗಿರ್ತಕ್ಕಂಥ ಯುವಕರೇ ಸಮಾಜವನ್ನ ಹಾಳು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಸಮಾಜದಲ್ಲಿ ಅವರಿಗೆ ಇನ್ನು ಯಾವ ರೀತಿ ಬೆಲೆ ಸಿಗ್ಬೇಕು? ಕಲಬುರಗಿಯಲ್ಲಿರ್ತಕ್ಕಂಥ ಶ್ರವಣ್ ಕುಮಾರ್ ಅವರೇ, ಇದಕ್ಕೆ ಉತ್ತರ ನೀವೇ ಕೊಡ್ಬೇಕು. ಯಾಕೆ ಅಂತ ಹೇಳಿದ್ರೆ, 2018ರಲ್ಲಿ ನೀವು ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡಿರ್ತಕ್ಕಂಥ ಕಾಪಿ ಈಗ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಹರಿದಾಡ್ತಾ ಇದೆ. ಯಾಕೆ ನೀವು ಅದನ್ನ ವಿತ್ಡ್ರಾ ಮಾಡ್ಕೊಂಡಿದ್ದೀರಾ ಅನ್ನೋದನ್ನ ಜನತೆಗೆ ತಿಳಿಸ್ಬೇಕು. ನೀವು ತಿಳಿದಂಗೆ ನೀವೇ ನೀವೇ ಡಿಸೈಡ್ಗಳು ತಗೊಂಡ್ ಮಾಡಿದ್ದೀರಾ? ಅದಕ್ಕೆ ಇದರಲ್ಲೂ ಸಹ ಏನಾದ್ರೂ ಮಠಾಧಿಪತಿಗಳ ಸಪೋರ್ಟ್ ಇದೆಯಾ? ಅದೇ ರೀತಿಯಾಗಿ ರಾಜಕಾರಣಿಗಳು ಏನಾದ್ರೂ ವಿಡ್ರಾ ಮಾಡ್ಕ ಅಂತ ಹೇಳಿದ್ರ, ಅಥವಾ ನೀವೇ ಸ್ವಇಚ್ಛೆಯಿಂದ ಯಾವುದಾದ್ರೂ ಆಕಾಂಕ್ಷೆಗಳಿಗೆ ಒಳಗಾಗಿ ವಿಡ್ರಾ ಮಾಡ್ಕೊಂಡಿದ್ದೀರಾ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಡೀಟೇಲ್ ಅನ್ನ ನೀವು ತಿಳಿಸ್ಬೇಕು. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ಅದರ ಬಗ್ಗೆ ಚರ್ಚೆ ಮಾಡ್ತಾ ಜನರಿಗೆ ತಿಳಿಸುವಂತ ಕೆಲಸವನ್ನ DVG voice ತಂಡ ಮಾಡುತ್ತೆ. ಅದೇ ರೀತಿಯಾಗಿ ಮಾರಣ್ಣನವರು ವಾಲ್ಮೀಕಿ ಪ್ರಶಸ್ತಿಯನ್ನು ತೆಗೆದುಕೊಂಡಿದ್ದಾರೆ. ಮಾರಣ್ಣ ನಕಲಿ ಜಾತಿಯ ಹಾವಳಿಯನ್ನ ಕಡಿಮೆ ಮಾಡಿದ್ದಾರೆ ಅಂತ ಹೇಳಿ ಪ್ರಸನ್ನಾನಂದ ಪುರಿ, ಪುರಿ ಅಲ್ಲ, ಪ್ರಸನ್ನಾನಂದ ಸ್ವಾಮೀಜಿ ಅವರು ಅವರಿಗೆ ವಾಲ್ಮೀಕಿ ಪ್ರಶಸ್ತಿ ಬೇರೆ ಕೊಟ್ಟಿದ್ದಾರೆ. 5 ಲಕ್ಷ ರೂಪಾಯಿ ಕ್ಯಾಶು, 20 ಗ್ರಾಂ ಬಂಗಾರ. ಎಲ್ಲಿ ಹೋಯ್ತಪ್ಪ ಮರಣ? ಮುಂದಿನ ದಿನಗಳಲ್ಲಿ ಇವ್ರ ಬಗ್ಗೆ ಡೀಟೇಲ್ ತಿಳ್ಕೊಳ್ಳೋಣ. ಅಲ್ಲಿವರೆಗೂ ಮತ್ತೊಮ್ಮೆ ಅವ್ರ ಬಗ್ಗೆ ಚರ್ಚೆ ಮಾಡ್ತಾ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀವಿ. ನಮಸ್ಕಾರ.